ತರುಣ್ ಸುಧೀರ್ ಅಂತ ಇದೆ ಅಂತ ಹೆಸರು ಆದ್ರೆ ಅದರಲ್ಲಿ ಮ್ಯಾಜಿಕ್ ಇರುತ್ತೆ ಅಂತ ಬಹಳ ಇಷ್ಟಪಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗ್ತಾರೆ ಯಾಕಂದ್ರೆ ಬಗ್ಗೆ ಕತೆಗಳ ಬಗ್ಗೆ ನಿಮಗೆ ಸಿನಿಮಾ ರಿಲೀಸ್ ರೆಡಿ ಆಗಿದೆ ಏಳು ಮನೆ ಬಗ್ಗೆ ಎಲ್ರಿಗೂ ನಮಸ್ಕಾರ ಆಲ್ರೆಡಿ ಸ್ವಲ್ಪ ಲೇಟ್ ಆಗ್ತಾ ಇದೆ ನಾನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ ಖಂಡಿತವಾಗ್ಲುದಾಗಿ ವೇದಿಕೆಯಲ್ಲಿ ಬಂದು ನನ್ನ ನಮ್ಮ ಒಂದು ಟ್ರೈಲರ್ ಲಾಂಚ್ ಮಾಡಿದಂತ ನನ್ನ ಸ್ನೇಹಿತರೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ನವೀನ್ ಅವಲ್ಲೇ ಹೇಳಿದರು ರಾಮು ಅಂತ ನಾವು ಸಿನಿಮಾ ಫಸ್ಟ್ ಟೈಮು ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಿದ್ದೆ ಆ್ಯಂಡ್ ಶರಣ್ ಅವರು ಹೀರೋ ಆಗಿ ಮಾಡಿದಂಥ ಸಿನಿಮಾ ಅದು ಸೊ ಅವಾಗ ಒಂದು ಸ್ನೇಹಿತರು ನನ್ನ ಶಂಕರ್ ಅಂತ ಒಬ್ಬ ಸ್ನೇಹಿತರು ಅವರು ಪರಿಚಯ ಮಾಡ್ತಾರೆ ನವೀನ್ನ ಒಳ್ಳೆ ಕಲಾವಿದರು ಅವರು ಥಿಯೇಟರ್ ಬ್ಯಾಕ್ ಗ್ರಾಫ್ ಇದ್ದಾರೆ ಸೊ ಅಷ್ಟೊಂದು ಯಾರೇ ಅರ್ಧ ಶೂಟಿಂಗ್ ಆಗೋಗಿತ್ತು ಸಿನಿಮಾದ್ ಮೇಜರ್ ಪಾತ್ರಗಳೆಲ್ಲ ಆಗೋಗಿತ್ತು ಅವ್ರು ಮೈಸೂರು ಶೂಟಿಂಗ್ ಟೈಮಲ್ಲಿ ಸಿಗ್ತಾರೆ ಸರ್ ಯಾರೋ ಒಂದು ಏನೋ ಒಂದು ಅವಕಾಶ ಕೊಡಬೇಕು ಬ್ರದರ್ ಯಾವುದೂ ಅಂಥದ್ದಿಲ್ಲ ಇಲ್ಲ ಸರ್ ನಾನು ಏನು ಕೊಟ್ಟರು ಮಾಡ್ತೀನಿ ಈ ಒಂದು ಸಾಧು ಸರ್ ಜೊತೆಗೆ ಒಂದಿದೆ ಹೌದಾ ಸರಿ ಸರ್ ನಾನು ಮಾಡ್ತೀನಿ ಸರ್ ಅದು ಪಾತ್ರ ಚಿಕ್ಕದ ದೊಡ್ಡದ ಅಂತ ನಮಗೆ ಯೋಚನೆ ಮಾಡಲಿಲ್ಲ ಅವತ್ತು ನಾನು ಪಾತ್ರ ಮುಖ್ಯ ನನಗೆ ನೆಂಟರಾದವರು ಇವತ್ತು ಇಡೀ ಕರ್ನಾಟಕ ಮನೆ ಮಾತಾಗಿದೆ ಇವತ್ತು ನಮ್ಮದೇ ಅಲ್ಲಿ ಇವತ್ತು ಅವ್ರಿಗೆ ಎಷ್ಟಾಗಿ ಬಂದಿರೋದ್ರೆ ಅವ್ರು ಅವ್ರು ಎಲ್ಲಿಂದ ಎಲ್ಲಿವರು ಬೀಳಿದೆ ಅನ್ನೋದಕ್ಕೆ ಅವರಿಗೆ ಕಲೆ ಮೇಲಿರುವಂಥ ಒಂದು ಪ್ರೀತಿ ಅದೇ ಕಾಪಾಡೋದು ನಾನು ಯಾವಾಗಲೂ ಹೇಳ್ತೀನಿ ಆ್ಯಂಡ್ ಡಾಲಿಯ ಅಷ್ಟೇ ಭಾಳ ಆತ್ಮೀಯರು ಅದೇ ಹೇಳಿದ್ರಲ್ಲ ಯಾವ ಸಿನಿಮಾನೇ ಮಾತಾಡ್ತೀನಿ ಅಂದರೆ ಅವ್ರ ಅಪೋಸಿಟ್ ವ್ಯಕ್ತಿನೂ ಹಾಗೆ ಇರ್ತಾರೆ ನಮಗೆ ಇವತ್ತು ನಾವು ಎಲ್ಲೇ ಸಿಕ್ಕಿದಾಗೂ ಒಂದು ಸಿನಿಮಾ ಬಗ್ಗೆ ಅಷ್ಟು ಪ್ಯಾಷನೆಟ್ ಆಗಿ ಮಾತಾಡ್ತಾರೆ ಇವತ್ತು ನಾನು ಪ್ರೊಡಕ್ಷನ್ ಮಾಡಿ ಇವತ್ತು ಯಾವುದೋ ಒಂದು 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 ಮಣ್ಣಿನ ಕಥೆನ ಆಯ್ಕೆ ಮಾಡಿಕೊಂಡು ಒಂದು ಹತ್ರದೊಂದು ಪ್ರತಿಭೆ ಒಂದು ಪುಳಿತಾವುದೊಂದು ನಾನು ಮಾಡಿದ್ದೀನಿ ಅಂತಂದರೆ ಅದು ಬಹುಶಃ ನನಗಿಂತ ಮುಂಚೆ ಮಾಡಿದ್ದು ಡಾಲಿ ಪಲ್ಯ ಅಂತ ಒಂದು ಸಿನಿಮಾ ಆ ನೇಟಿವಿಟಿ ಬ್ಯಾಟ್ರ್ ಅಲ್ಲಿ ಒಂದು ಕಥೆಯನ್ನು ಇಟ್ಕೊಂಡು ಆ ಥರ ಪ್ರೊಡಕ್ಷನ್ ಮಾಡಿ ಅಂದರೆ ಕಾಂಟೆಂಟ್ನ ನಂಬುವಂಥ ವ್ಯಕ್ತಿಗಳು ಸೊ ಅದೆಲ್ಲನೂ ಒಂದು ಕಡೆ ಇನ್ಸ್ಪಿರೇಷನ್ ನಾನು ನಮಗೆ ಅದರಲ್ಲೆಲ್ಲ ಸಿನಿಮಾ ಧೈರ್ಯ ಆದರೆ ಯಾವಾಗ ಟಗುರ್ ಪಲ್ಲಿ ಅಷ್ಟು ದೊಡ್ಡ ಇಟ್ಟಾಯಿತು ನಮಗೆಲ್ಲ ಧೈರ್ಯ ಓಕೆ ನಮ್ಮಲ್ಲೂ ಮಣ್ಣಿನ ಕಥೆಗಳನ್ನ ನೋಡ್ತಾರೆ ನಮ್ಮಲ್ಲೂ ಅದನ್ನೆಲ್ಲ ಎಷ್ಟ ಪಡ್ತಾರೆ ಅನ್ನೋದೊಂದು ಒಂದು ನಮಗೊಂದು ನಂಬಿಕೆ ಬಂತು ಆ ಆಸ ಅಲ್ಲೆಲ್ಲ ಏಳು ಮಲೆ ಬರ್ತಾ ಇದೆ ಆ್ಯಂಡ್ ಇನ್ನು ನಮಗೆ ಪ್ರೊಡಕ್ಷನ್ ಮಾಡ್ತೀನಿ ಹೌದು ಪ್ರೊಡಕ್ಷನ್ ಅಂತಂದಾಗ ನನ್ನ ಜೊತೆಗೆ ಯಾವಾಗಲೂ ಸಾಧ ನಿಂತಿ ಅಂತ ಮಾತಾಡ್ತಾರೆ ನಾಗೇಂದ್ರ ಸರ್ ಅವರು ಯು ಎಸ್ ಅಲ್ಲಿ ಇರ್ತಾರೆ ಹಾಗಾಗಿ ಅವ್ರು ಅವ್ರು ಜಾಸ್ತಿ ಇಲ್ಲಿ ಬರಲಿಲ್ಲ ಅಂತಂದ್ರೆ ಅಲ್ಲಿಂದ ದುಡ್ಡು ಮಾರೋ ಸಪೋರ್ಟ್ ಕೊಡ್ತಾರೆ ಮಾರೋ ಸಪೋರ್ಟು ಕೊಡ್ತಾರೆ ಫೈನಾನ್ಷಿಯಲ್ ಸಪೋರ್ಟೂ ಕೊಡ್ತಾರೆ ಆದರೆ ನಾನೊಬ್ಬ ನಿರ್ದೇಶಕನಾಗಿ ನಾನೇನು ತುಂಬ ದುಡಿಮೆ ಅಂತಲ್ಲ ಏನು ದುಡಿಮೆ ಬಂದಿದೆ ಅದೊಂದು ದುಡಿಮೆ ಇಟ್ಕೊಂಡು ಮಾಡ್ತೀನಿ ಆದರೆ ನಾನು ಪ್ರೊಡಕ್ಷನ್ ಮಾಡಬೇಕು ಅಂತ ಅನ್ನೋದಕ್ಕೆ ತುಂಬ ಮೇಯ್ನ್ ಇಂಪಾರ್ಟೆಂಟ್ ವ್ಯಕ್ತಿ ಇವರು ನಮ್ಮ ಹಾಗಾಗಿ ನಾನು ಏನೇ ಏನೇ ಕೆಲಸ ಮಾಡ್ತೀನಿ ಅವರು ಆಲ್ವೇಸ್ ಆಗಸ್ ಮೈ ಸ್ಟ್ರೆಂತ್ ನನ್ನ ನನ್ನ ಸ್ಟ್ರೆಂತ್ ಅಂತ ಹೇಳ್ತಾರೆ ಆ್ಯಂಡ್ ಇವತ್ತು ನನ್ನ ಪ್ರೊಡ್ಯೂಸರ್ ಆಗಿರಲಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬರಲಿ ನಾನು ಆಗಿದ್ದಾಗ ಅನ್ಕೊಂಡಿದ್ದು ಸಕ್ಸಸ್ ಸಿಗಲಿಲ್ಲ ಆ್ಯಸ್ ಆನ್ ಆ್ಯಕ್ಟರ್ ನನಗೆ ಸೊ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಾಗ ಫಸ್ಟು ನನ್ನ ನಂಬಿದ್ದು ನನಗೆ ಪ್ರೊಡಕ್ಷನ್ ಮಾಡ್ತೀನಿ ಅಂದಾಗ ಅದಕ್ಕೂ ನಂಬಿದ್ದು ಪ್ರತಿಯೊಂದಕ್ಕೂ ನಂಬಿದ್ದು ಶರಣ್ ಅವರು ಸೊ ಒಂದು ಅಂಗನ ಸ್ಥಾನದಲ್ಲಿ ನಿಂತ್ಕೊಂಡು ಇವತ್ತು ಜೊತೆಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ ಸೊ ಎಲ್ಲರೂ ಹೇಳ್ತಾರೆ ತರುಣೇನೋ ಹಿಂಗೆ ಮಾಡಿ ತರುಣೇನೋ ತರುಣ್ ಹಿಂಗೆ ಓಕೆ ಮಾಡ್ದ ತರುಣ್ ಹಿಂಗೆ ಯಾರು ಸೆಲೆಕ್ಟ್ ಮಾಡ್ದೆ ಅನ್ನೋದಕ್ಕಿಂತ ಮುಂಚೆ ಇವರೆಲ್ಲ ತರುಣ್ಣನ್ನ ಸೆಲೆಕ್ಟ್ ಮಾಡಿಕೊಟ್ಟಿದ್ರು ಸೊ ಇವ್ರು ಸೆಲೆಕ್ಟ್ ಮಾಡಿದಕ್ಕೆ ನಾನು ಇವತ್ತು ಈ ಸ್ಥಾನದಲ್ಲಿ ಬಂದಿದ್ದೀನಿ ಹೊರತು ನಾನೇನು ಅಚೀವ್ಮೆಂಟ್ ಬಂದಲ್ಲ ಅದು ನನ್ನ ಟೆಕ್ನಿಷಿಯನ್ಸು ನನ್ನ ಆ್ಯಕ್ಟ್ರೆಸ್ ಬಗ್ಗೆ ಎಲ್ಲ ನಾನು ಎಲ್ಲ ಮಾತಾಡಿದ್ದೀನಿ ಇವ್ರ ಬಗ್ಗೆ ಒಂದಂತ ಹೇಳ್ತೀನಿ ತುಂಬ ಶ್ರಮಪಟ್ಟು ತುಂಬ ಹಾನೆಸ್ಟಿಯಿಂದ ಕೆಲಸ ನಡೆದಿದೆ ಅದು ನಾನು ಛತ್ಪತಿ ಬಾಬು ಸರ್ ಆಗಿರಲಿ ಕಿಶೋರ್ ಸರ್ ನಾಗಪಣ್ಣ ಸರ್ ಎಲ್ಲ ಸಹ ಕೆಲವರು ತುಂಬ ಅದ್ಭುತವಾಗಿ ಈ ಸಿನಿಮಾದಲ್ಲಿ ಅವರ ಪಾತ್ರನ ಪ್ರೀತಿನ ಮಾಡಿಕೊಟ್ಟಿದ್ದಾರೆ ಆ್ಯಂಡ್ ಟೆಕ್ನಿಷಿಯನ್ಸ್ ಆಗಿರ್ಬೋದು ನನ್ನ ತಂಡ ಆಗಿರ್ಬೋದು ನರಸಿಂಹಣ್ಣ ಆಗಿರ್ಬೋದು ನಮ್ಮ ರಾಮು ಸೂರಜ್ ಪೋಷನ್ ಹ್ಯಾಂಡ್ಲ ಮಾಡ್ತಾರೆ ತುಂಬ ಟಫ್ ಇದ್ದಂಥ ಒಂದು ಸಿನಿಮಾ ಇದು ನೈಟ್ ಶೂಟಿಂಗು ಫಾರೆಸ್ಟು ನಿಮಗೆ ಅನ್ಕೊಂಡಷ್ಟು ಈಸಿ ಇಲ್ಲ ಇದೆಲ್ಲ ಶೂಟಿಂಗ್ ಮಾಡೋದು ಅಷ್ಟು ಎಕ್ಸಿಕ್ಯೂಟ್ ಮಾಡೋದಕ್ಕೆ ತುಂಬ ಹೋರಾಟಗಳನ್ನ ಮಾಡಿದ್ದಾರೆ ನಾನು ಮರೇ ಮಾರೋ ಸಪೋರ್ಟ್ ಏನೇ ಈ ಸಿನಿಮಾ ಮಾಡಿದ್ದೀನಿ ಅದರ್ವೈಸ್ ಇಟ್ ಈಸ್ ಟೋಟಲಿ ಸಿನಿಮಾ ಇದು ಅವನ ಕನಸು ಅವನ ಮಗು ಇದು ಇವತ್ತು ಅವನೇನು ವೇದಿಕೆಯ ನಿಂತ್ಕೊಂಡು ಎಮೋಷನಲ್ ಆಗಿ ಮಾತಾಡ್ದ ಇದು ಅವ್ನು ಆನೆಸ್ಟ್ಲಿ ಅಷ್ಟೇ ಇಡೀ ಸಿನಿಮಾ ಆ ಥರನೇ ಅವನವ್ರು ಅವ್ರ ವೈಫ್ ಅವ್ರನ್ನ ಸ್ಟೇಜ್ ಮೇಲೆ ಕರ್ಸ್ದಾಗ ನಾನು ಅನಿಸಿದ್ದು ಬಹುಶಃ ಇದು ಸಿಂಬಾಲಿಕಲಿ ಏನು ಹೇಳುತ್ತೆ ಅಂತಂದರೆ ನೀವು ನಿಮ್ಮ ಪ್ರೀತಿ ಪಾತ್ರನ ಕರ್ಕೊಂಡು ಈ ಸಿನಿಮಾಗೆ ಬನ್ನಿ ಇದು ಖಂಡಿತವಾಗ್ಲೂ ನೀವು ಆಚೆ ಹೋಗ್ಬೇಕಾದ್ರೆ ಹೆಮ್ಮೆಯಿಂದ ಹೋಗ್ತೀರ ನೀವು ಎರಡು ಮನೆನೋ ಸಿನಿಮಾ ಅದೇ ಹೇಳುತ್ತೆ ಲವ್ ಇಸ್ ಅಲ್ಟಿಮೇಟ್ ಲವ್ ಎ ಪ್ರೀತಿನ ಪರಮಶ್ರೇಷ್ಠ ಅಂತ ನಾವೇನು ಹೇಳ್ತೀವಿ ಅದನ್ನು ಹೇಳುವಂಥ ಒಂದು ಸಿನಿಮಾ ಬಟ್ ಕನ್ನಡ ಇಂಡ್ನಲ್ಲಿ ಹಲವಾರು ಅದ್ಭುತವಾದ ಲವ್ ಸ್ಟೋರಿಗಳು ಬಂದಿದೆ ಥ್ರಿಲ್ಲರ್ ಫಿಲಮ್ಸ್ ಒಂದಷ್ಟು ಬಂದಿದೆ ಆದರೆ ಇದು ಬಹುಶಃ ಕನ್ನಡದಲ್ಲಿ ಫಸ್ಟ್ ಟೈಮು ಒಂದು ಲವ್ ಸ್ಟೋರಿನ ಥ್ರಿಲ್ಲರ್ ಮುಖಾಂತರ ಹೇಳ್ತಾ ಇದ್ದೀವಿ ಇಟ್ ಆಫ್ ದಿ ಸಿಟ್ ನೀವು ಅಲ್ಲೊಂದು ಪ್ರೀತಿ ನಿಮಗ ಎಫೆಕ್ಟ್ ಆಗ್ತಿದ್ರು ಕೂಡ ಸಿಟಿ ತುಳಿ ಕುತ್ಕೊಂಡು ಆ ಸಿನಿಮಾನ ನೋಡ್ತಾ ಇರ್ತೀವಿ ಎರಡು ಗಂಟೆ ಹತ್ತು ನಿಮಿಷ ಒಂದು ಸಿನಿಮಾ ಇದು ಒಂದು ಫಾಸ್ಟ್ ಅಲ್ಲಿ ಇರುತ್ತೆ ಖಂಡಿತವಾಗ್ಲೂ ನಿಮಗೆ ಡಿಸಪಾಯಿಂಟ್ ಮಾಡಲ್ಲ ಥಿಯೇಟ್ರ ಆಸೆ ಬಂದಾಗ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು ತುಂಬ ಒಳ್ಳೆ ಸಿನಿಮಾ ನೋಡೋಕೆ ಆಶೆ ಬಂದ್ವಿ ಅನ್ನೋ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತ ನಾನು ತುಂಬ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ ನಾನು ಆ್ಯಂಡ್ ಈ ಸೆಪ್ಟೆಂಬರ್ ಐದನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನನಗೆ ಸ್ಪೋರ್ಟ್ಸ್ ಭಾಳ ಇಷ್ಟ ಕ್ರಿಕೆಟ್ ಅಂದರೆ ಭಾಳ ಇಷ್ಟ ಅನ್ನಕ್ಕೆಲ್ಲ ಗೊತ್ತು ಸೊ ಆ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಓಪನರ್ಸ್ ಬಂದು ಆಟ ಆಡಿದ್ದಾರೆ ಅದು ಆಗಿರ್ಬೋದು ಮಾದೇವ ಆಗಿರ್ಬೋದು ಯುದ್ಧಕಾಂಡ ಆಗಿರ್ಬೋದು ಅವರೆಲ್ಲ ಓಪನರ್ಸ್ ತರ ಬಂದು ಒಂದು ಓಪನಿಂಗ್ ಸ್ಟಾರ್ಟ್ ಕೊಟ್ಟೋದ್ರು ಮಿಡ್ಲ್ ಆಡು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯಾಕೆಂತಂದ್ರೆ ಮತ್ತೆ ಎಂಡ್ ಆಫ್ ದಿ ಇಯರ್ಗೆ ಪವರ್ ಹೀಟರ್ಸ್ ಅಂತ ಹೇಳ್ತೀವಿ ಒಂದು ಇಡೀ ಗೇಮ್ನ ಚೇಂಜ್ ಮಾಡ್ತಾರೆ ಲಾಸ್ಟ್ ಇಪ್ಪತ್ತು ಓವರ್ ಇರ್ಬೇಕಾದ್ರೆ ಬಂದು ಮ್ಯಾಚಿಂಗ್ ಮಾಡಿಬಿಡ್ತಾರೆ ಪವರ್ ಹೀಟರ್ಸ್ ಅಂತ ಬರೀ ಸಿಕ್ಸ್ ಫೋರೇ ಹೊಡಿತಾರೆ ಆ ಥರ ನೆಕ್ಸ್ಟ್ ಇದೆ ನಮಗೆ ಕೆ ಡಿ ಇದೆ ಪ್ರೇಮ್ ಸರ್ ಅವ್ರದ್ದು ಕೆ ಡಿ ಇದೆ ಫಾರ್ಟಿ ಫೈವ್ ಅಂತ ಶಿವಣ್ಣ ಉಪ್ಪಿಸ್ ರಾಜೀರ್ ಶೆಟ್ಟಿ ಅವ್ರ ಫಾರ್ಟಿ ಫೈವ್ ಇದೆ ಜಡೇಶ್ ಅವ್ರದ್ದು ಲ್ಯಾಂಡ್ ಲಾರ್ಡ್ ಇದೆ ರವೀಲ್ ಸೊ ಪವರ್ ಹೀಟರ್ಸ್ ಇದ್ದಾರೆ ನಮಗಿನ್ನ ಲಾಸ್ಟ್ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ಗೆ ಕಾಂತಾರ ಟೂ ಇದೆ ಸೊ ಪವರ್ ಹೀಟರ್ಸ್ಗಳು ಅಲ್ಲಿದ್ದಾರೆ ಆರ್ಡರ್ ಚೆನ್ನಾಗಿ ಒಂದು ಒಂದು ಇಪ್ಪತ್ತೈದು ಹೋಗೋ ಚೆನ್ನಾಗಿ ಸ್ಕೋರ್ ಮಾಡಬೇಕು ಸೂ ಸ್ಕೋ ಒಂದು ಶುರು ಮಾಡಿದೆ ಏಳು ಮನೆ ಖಂಡಿತವಾಗಿ ಜವಾಬ್ದಾರಿಯುತವಾಗಿ ಆಟ ಆಡಿ ನಾವು ಅಂದಿದ್ದೆ ತಗೊಂಡೋಗಿ ಪವರ್ ಗೆ ಕೊಡ್ತೀವಿ ಖಂಡಿತವಾಗ್ಲೂ ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಬೇರೆ ಭಾಷೆಯವ್ರಿಗೆ ಕನ್ನಡ ಸಿನಿಮಾ ಮತ್ತೆ ಕಣ್ಣಿ ಕಾಣಿಸೋ ತರ ನಾವು ಖಂಡಿತವಾಗ್ಲೂ ಮಾಡ್ತೀವಿ ಯಾವುದು ನಾನು ಲಾಸ್ಟ್ ಟೈಮ್ ಮಾಡಿದ್ದೀನಿ ಇವಾಗಲೂ ಹೇಳ್ತಾ ಇದ್ದೀನಿ ಕನ್ನಡ ಚಿತ್ರರಂಗ ಚಿನ್ನದ ಗಣಿ ಇದ್ದಂಗೆ ಅದನ್ನ ಸರಿಯಾದ ಎಕ್ವಿಪ್ಮೆಂಟ್ಸು ಸರಿಯಾಗಿ ಸಲಕರಣೆಗಳಿದ್ದು ನೀವು ಮಾಡಿದ್ರೆ ಒಳ್ಳೆ ತಂಡ ಇಟ್ಕೊಂಡು ಅದನ್ನು ಮಾಡಿದ್ರೆ ನಿಮ್ಗೆ ಚಿನ್ನ ಸಿಗುತ್ತೆ ನೀವು ಒಂದೇ ಒಂದು ಯಾವುದೋ ಒಂದು ಒಂದೊಂದು ಎಕ್ವಿಪ್ಮೆಂಟ್ ಇಟ್ಕೊಂಡು ಅಲ್ಲೇ ಕೆತ್ತಾ ಇದ್ದು ಚಿನ್ನ ಸಿಗ್ತಾ ಇಲ್ಲ ಚಿನ್ನ ಸಿಗ್ತಾ ಇಲ್ಲ ಅಂತ ನನ್ನ ಕನ್ನಡ ಚಿತ್ರರಂಗ ಫ್ಲೇಮ್ ಮಾಡಬೇಡಿ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಕಾಂಟೆಂಟ್ ಖಂಡಿತ ಅವರು ಜನ ಕೈ ಹಿಡಿದಿದ್ದಾರೆ ಇನ್ನು ಮುಂದೆನೂ ಕೈ ಹಿಡಿತಾರೆ ಸೊ ಆ ಸಾಲಲ್ಲಿ ಏಳು ಮನೆ ಸೇರುತ್ತೆ ಈ ಸಿನಿಮಾ ತೋರಿಸಬೇಕು ಅಂತ ಬಹಳ ಎಕ್ಸೈಟೆಡ್ ನಾನು ಪ್ರೊಡ್ಯೂಸರ್ ಆಗಿ ಇದು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಎಕ್ಸ್ಪೀರಿಯನ್ಸ್ ಮಿಸ್ ಆಗಬಾರ್ದು ಅಂತ ಸೊ ಸೆಪ್ಟೆಂಬರ್ ಐದನೇ ತಾರೀಕು ಕರ್ನಾಟಕಾದ್ಯಂತ ಏಳು ಮಲೆ ಬರ್ತಾ ಇದೆ ಆ ಮಾದಪ್ಪನ ನಾಶ ಜೊತೆಗೆ ನಿಮ್ಮೆಲ್ಲರ ಕುರಿತು ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಸೋನನ್ ಅವ್ರಯವಿಟ್ಟು ವೇದಿಕೆ ಮೇಲೆ ಬರಬೇಕು ಏನು ಹೇಳಿದ್ರು ಸುಮ್ಮನೆ ನಮ್ಮ ಸುಮ್ನೆ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ನೋಡೋದಕ್ಕೆ ಬಂದಿದ್ದೀನಿ ಆದ್ರೂ ಕೂಡ ಅದೇ ಹೆಂಗೆ ಪುನೀತ್ ಹೇಳಿದ್ನೋ ಇವತ್ತು ಮನೆಯಲ್ಲಿ ತಾಯಿಯರು ಎಲ್ಲಾ ಮಕ್ಕಳಿಗೂ ಸಪೋರ್ಟ್ ಮಾಡ್ತಾರೆ ಯಾಕಂತಂದ್ರೆ ನಮ್ಮನ್ನ ಚಿಕ್ಕ ವಯಸ್ಸಿನ ನೋಡಿರ್ತಾರೆ ನಮ್ಮ ಸರಿ ಏನು ನಮ್ ತಪ್ಪೇನು ಇದನ್ನೆಲ್ಲ ನೋಡ್ಕೊಂಡ್ ಬಂದಿರ್ತಾರೆ ಸೊ ನಂಬಿಕೆ ಇಟ್ಟಿರ್ತಾರೆ ಖಂಡಿತವಾಗೂ ತಪ್ಪು ಇರುತ್ತೆ ಆದರೆ ಯಾವಾಗ ನಮ್ ಬರ್ತಾರೆ ಹೊಸ ಜೀವನ ಎಲ್ಲನೂ ತೊರೆದು ನಮ್ಮ ಮನೆಗೆ ಬಂದಿರ್ತಾರೆ ಹೊಸ ಪರಿಸರಕ್ಕೆ ಅರ್ಥ ಮಾಡ್ಕೋಬೇಕು ಹೊಸ ವ್ಯಕ್ತಿನ ಅರ್ಥ ಮಾಡ್ಕೋಬೇಕು ನಮ್ಮ ಕೆಲಸಗಳು ತುಂಬಾ ರೆಗ್ಯುಲರ್ ನೈನ್ ಟು ಫೈವ್ ಜಾಬ್ ದಾರ ಇರೋಲ್ಲ ನಮ್ಮ ಕೆಲಸಗಳು ಅದನ್ನ ಅರ್ಥ ಮಾಡ್ಕೋಬೇಕು ಸೊ ಮೆಂಟಲಿ ತುಂಬ ದೊಡ್ಡ ಸಪೋರ್ಟು ನಮ್ಮ ಶ್ರೀಮತಿ ಆಗುತ್ತೆ ಸೊ ಹಾಗಾಗಿ ಅವರು ನನಗೆ ಅಷ್ಟೇ ಅದ್ಭುತವಾದ ಸಪೋರ್ಟ್ ನಾ ಕೊಡ್ತೀರಿ ಸಿನಿಮಾ ಮುಖಾಂತರ ಸೊ ಥ್ಯಾಂಕ್ ಯು ಸೊ ಮಚ್ ಅಂಡ್ ಒಂದ್ ಸೆಗೇನ್ ಇವೆಲ್ಲ ಬಂದಿದ್ದಕ್ಕೆ ನನ್ನ ಕಡೆ ನ ಮೀಡಿಯಾದವರಿಗೆ ಅಂಡ್ ಎವ್ರಿ ಗೆಸ್ಟ್ ಎಲ್ಲ ಗೆಸ್ಟ್ಗಳು ಬಂದಿದ್ದಕ್ಕೆ ನಮ್ಮ ಡಿಸ್ಟ್ರಿಬ್ಯೂಟರ್ ಸರ್ ಹಿಡಿದು ಎವ್ರಿ ಒನ್ ಥ್ಯಾಂಕ್ ಯು ಸೋ ಮಚ್ ಬಂದಿದ್ದು ಯು ಯು ಸೋ ಮಚ್ ಥ್ಯಾಂಕ್ ಯು ಮಚ್ ಅದ್ಭುತ ಅದ್ರು ಮಾಡ್ಕೊಂಡಿದ್ದು ಹೇಳಿಲ್ವಾ ಕ್ರಿಯೇಟಿವಿಟಿ ಅಂತ ಫಸ್ಟ್